ನಮಸ್ಕಾರ ಅಜ್ಜಾರ, ಆರಾಮದೀರಾ?
ಹಾಂ, ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ಹಾಂ, ಆರಾಮಿದೆ ನೋಡಿ ಸರ್, ಆರಾಮ.
ಹಾಂ ಹಾಂ. ಈ ಸರಿ ಏನು ಬೆಳೆ ಹಾಕಿರಿ?
ಈ ವರ್ಷ ಅದನ್ನ ಹಾಕಿ ನೋಡಿ ಸರ್, ಮತ್ತೆ ಹೂಕೋಸು ಹಾಕಿರಿ.
ಹೂಕೋಸ್ ಹಾಕಿರಿ.
ಹಾಂ ಹಾಂ, ನಾವು ಏನೋ ಹೊಲ ಇದ್ದಿಲ್ಲ ರೀ ಹೆಚ್ಚಿಗೆ, ಸ್ವಲ್ಪ ಇತ್ತಲ್ಲ, ಅದಕ್ಕಾಗಿ ಈ ಸಟನ್ನು ಹಾಕಿ ನೋಡಂತ ಹಾಕಿರಿ.
ಹಾಂ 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 ಹಾಂ.
ಆದ್ರೆ ಸ್ವಲ್ಪ ಡಿಮ್ ಆಗೈತೆ ರೀ ಸಟಕ, ಡಿಮ್ ಐತ್ರಿ ಸ್ವಲ್ಪ.
ಈ ಸರಿ ಡಿಮ್ ಐತೆ. ಹಾಂ ಹಾಂ ಹಾಂ. ಈ ಹೂಕೋಸನ್ನ ಯಾವ ರೀತಿಯಾಗಿ ಬೆಳೆಯನ್ನು ಬೆಳೀತಾರ್ರಿ?
ಹ್ಞೂ ಹ್ಞೂ. ಅದೇ ಏನಿಲ್ಲ ರೀ, ಇದಕ್ಕೆ ಅಗಿ ತರ್ತಾರೆ ಇಲ್ಲೇ 60 ಪೈಸೆಗೆ ಒಂದು ಅಗಿ ರೀ, ನರ್ಸರಿ ಸಿಗ್ತಾವೆ ರೀ.
ಹ್ಞೂ ಹ್ಞೂ
ಭಾರಿ ಇದು ಅದೊಂದು ಗಣ ಆಯುಷ್ಯ ಕಡಿಮೆ ಕೊಟ್ಟನ್ರಿ ಅದಕ್ಕೆ, ಮಸ್ತ್ ಕೊಟ್ಟನ್ರಿ ಆಯುಷ್ಯನ.
ಹ್ಞೂ. ಎಷ್ಟು ಒಂದು ತಿಂಗಳ?
ಹಾಂ, 2 ತಿಂಗಳು ರೀ, 2 ತಿಂಗಳ ಮೇಲೆ 8 ದಿವಸ, ಕರೆಕ್ಟ್ 2 ತಿಂಗಳ ಮೇಲೆ 8 ದಿವ್ಸಕ್ಕೆ.
ಹ್ಞೂ. ಇವರೇ ತಮ್ಮ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ, ತಮ್ಮ ಹೆಸರೇನು?
ಇದನ್ನ
ತಮ್ಮ
ನನ್ನ ಹೆಸರು ರಾಮಣ್ಣ ಉಗ್ಗಿ ಅಂತಾರೆ ಸರ್.
ಹಾಂ ಹಾಂ
ಇದು ಏನು ಹೂಕೋಸ ನಮಗೆ ಅದು ಭಾಳ ಪರಿಚಯ ಇದ್ದಿಲ್ಲ ರೀ, ಅದು ಸ್ವಲ್ಪ ಇಲ್ಲಿ ಹೊಲ್ದ ಮಗ್ಲ ಹಾಕಿದಾರೆ ಅವರು, ಹಾಕ್ರಿ ಚಲೋ ಬರ್ತಾ ಅಂತಂದ್ರೆ ನರ್ಸರಿಯಾಗ ಹೋಗಿ ತೊಗೊಂಬಂದ್ರಿ ಅಗಿನ ತಂದು ಅದನ್ನು ಗುಂಪಿ ಇಟ್ಟು ಇಲ್ಲಿ ನರ್ಸರಿ ಒಂಕಲ್ಗುಂಟೆ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ. ಹ್ಞೂ. ಎಲ್ಲಿ ತಂದ್ರಿ ಅದನ್ನು?
ಅದು ಅಡ್ಡಿಲ್ಲ, 60 ಪೈಸೆಗೆ ಒಂದು ಅಗಿರಿ ಅವು.
ಹಾಂ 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 ಹಾಂ.
ಅವನ್ನ ತಂದು ನೀರಲ್ಲಿ ಇಡಬೇಕು, ನೀರಿನಲ್ಲಿ ಇಟ್ಟು ಇದನ್ನು ಬೋದ್ ಬಿಡ್ಬೇಕು ರೀ, 1.5 ಫುಟ್ಗೊಂದು.
ಫಸ್ಟ್ ಬೋದ್ ಬಿಡ್ತೀರಿ.
ಹಾಂ, 1.5 ಫುಟ್ಗೊಂದು ಬೋದ್ಬಿಟ್ಟು ಅದರಲ್ಲಿ ಗೊಬ್ಬರ ಹಾಕ್ಬೇಕು ರೀ, DAP ಗೊಬ್ಬರ ಸ್ವಲ್ಪ.
ಹ್ಞೂ ಹ್ಞೂ
ಇದನ್ನು ಹಾಕಂತೇಳಿ ಇಲ್ಲಿ ಹೊಲ್ದ ಮಗ್ಲಾಗ ಹೇಳಿದಾರೆ ಸರ, ಹಾಕೀವಿ. ಆದ್ರೆ ಚುಳೆ ಸಲ ಇಳುವರಿ ಬೆಸ್ಟ್ ಬಂತು ರೀ.
ಹ್ಞೂ ಹ್ಞೂ
ಎರಡನೇ ಸಲನ ಸ್ವಲ್ಪ ಡಿಮ್ ಆಗ್ಬೋದು, ಅದಕ್ಕೆ ಪ್ರೋಟೀನ್ ಬೇಕಂತಂಥ ಔಷಧ ಅದರಲ್ಲಿ ಸಿಗ್ತಾರಲ್ಲ ಭೂಮಿಯಲ್ಲಿ, ಹಂಗಾಗಿ ಡೌನ್ ಆಗೈತೆ ರೀ ಶಟಕ.
ಹ್ಞೂ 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 ಹ್ಞೂ.
ತಂದ ಮೇಲೆ ಅದನ್ನು ಅಗಿ ನರ್ಸರಿ ಸಿಗ್ತಾರೆ 60 ಪೈಸೆ ಕೊಂದವು. ಅದನ್ನು ಅಲ್ಲಿ ನೀರು ಬೀಳಲ್ಲಿ ಜಾಗದಾಗ ಇಡ್ಬೇಕು ರೀ ಅವನ್ನ.
ಹಾಂ ಹಾಂ ಹಾಂ.
ಇಟ್ಟು ನಾವು ಈ ಹೊಲ ರೆಡಿ ಮಾಡ್ಕೊರಿ. ಮುಂದೆ ಇಬ್ಬರು ಗುಂಟಿ ಹೊಡ್ಯಾರ ರೀ ರಂಟಿ, ಹಿಂದೆ ಇಬ್ಬರು ಗೊಬ್ಬರ ಹಾಕ್ರಿ, DAP ಗೊಬ್ಬರ.
ಹಾಂ, ಮೊದಲೇ ಹಾಕ್ಬಿಡ್ತೀರಣ್ಣ?
ಮೊದ್ಲಾಗ ಹಾಕ್ಬೇಕ್ರಿ ಸರ್, ಅಂದ್ರೇನೆ ಒಳ್ಳೆ ಬೇರಿಗೆ ಬಿಟ್ಟುಗಟ್ಲೆ ತಕ್ಷಣ ಗೊಬ್ಬರ ಹೀರ್ಕೊಳಕ್ಕೆ ಶಕ್ತಿ ಬರ್ತಲ್ರಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಕಪ್ಪು ಬರ್ತರಿ ಬೆಳೆ, ಮೊದ್ಲಾಗಿದ್ರೆ ಕಪ್ಪು ಬಂದ್ಬಿಟ್ರೆ ಯಾವ ರೋಗಾಣುಗಳನ್ನು ಬರಲ್ಲ ಅದಕ್ಕೆ.
ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಹಂಗಾಗಿ ಮೊದ್ಲಾಗೇನ DAP ಹಾಕಿ ಬೋದ್ಬಿಟ್ಟು ಮತ್ತೆ ಒಂದು 4 ಜನ ನೀರು ಬಿಟ್ಕೊಂತನ ಉಳ್ಳಾಗಡ್ಡಿ ಹತ್ತರ ಆ ಥರ ಹಚ್ಚಿ ನೋಡ್ರಿ ಸರ್.
ಹ್ಞೂ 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 ಹ್ಞೂ
ಈಗ ಏನು ಇಷ್ಟು ಅಂಕರ ಐತೆ ನೋಡ್ರಿ ಇದ್ರದ್ದು. ಅಲ್ಲೇ 2 ಸಲ ಎಣ್ಣೆ ಹೊಡೀರಿ ಈಗ, ಮೊನೊಕೊಟೋಪಸ್ಸು ಎಂಡ ಸ್ವಲ್ಪನು ಇವನ್ನ 2 ಸಲ ಹೊಡೆದಿರಿ ಈಗ.
ಹ್ಞೂ
ಒಂದು 15 ದಿನದ ಮೇಲೆ ಹೊಡಿಬೇಕ್ರಿ.
ಹ್ಞೂ
ಮತ್ತೆ ಒಂದು 10-12 ದಿನ ಬಿಟ್ಟು ಹೊಡೆದಿರಿ.
ಹ್ಞೂ
ಮತ್ತು ಈಗ ಬಂದತ್ರಿ ಈಗ ಎಣ್ಣೆ ಹೊಡ್ಯಾಕ ಸೆಟ್ ಸ್ವಲ್ಪ ಯಾರನ್ನ ಮಾಹಿತಿ ಕೇಳ್ಕೊಂಡು ಹೊಡಿಬೇಕಾಯ್ತು ರೀ.
ಹ್ಞೂ
ಈಗ ಮೇಲತ್ತಿ ಬೇಸಿಗೆದನಕ ಸ್ವಲ್ಪ ಕಡಿಮೆ ರೋಗಾಣುಗಳು ಕಡಿಮೆ ರೀ ಈಗ.
ಹ್ಞೂ ಹ್ಞೂ. ಇಳುವರಿ ಬರುತ್ತೇನ್ರಿ?
ಹಾಂ ಹಾಂ, ಇಳುವರಿ ನೋಡ್ಬೇಕು ರೀ.
ರೋಗಾಣುಗಳು ಕಡಿಮೆ. ಇಳುವರಿ?
ಈ ಸರಿ ಬಂದ ಮೇಲೆ ಗೊತ್ತಾಗತ್ತೆ ರೀ. ಈಗ ಇನ್ನೂ ಫಸಲು ಬಂದಿಲ್ಲ ಅಲ್ರಿ ಈಗ, ಈ ಸೆಟ್ ಗೊತ್ತಾಗತ್ತೆ ರೀ.
ಹ್ಞೂ ಹ್ಞೂ
ನಾವು ಯಾಕಂದ್ರೆ ಇನ್ನೂ ಈಗ ಚುನೆ ಸಲ ಹಂಗಾಗಿ ಗೊತ್ತಾಗಿಲ್ಲ ರೀ ಭಾಳ ನಮ್ಗೆ ಅದ್ರದ್ದು.
ಹ್ಞೂ. ಹಾಂ ಹಾಂ
ಹಂಗಾಗಿ ನೋಡ್ಬೇಕು ರೀ ಸಟಕ ಇವು ಬಂದ ಮೇಲೆ ಗೊತ್ತಾಗತ್ತೆ ನೋಡ್ರಿ ಎಷ್ಟು ಬರ್ತದೆ ಅನ್ನೋದು.
ಹಾಂ ಹಾಂ ಹಾಂ.
ಹ್ಞೂ, ಹೇಳ್ರಿ ಸರ್.
ಇವರೇ, ಹೂಕೋಸು ಎಷ್ಟು ದಿನದ ಬೆಳೆ ಇದು?
ಹ್ಞೂ ಹ್ಞೂ. ಇದು ಚಲೋತ್ನಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ರಿ. 2 ತಿಂಗಳ ಮೇಲೆ 10 ದಿನಕ್ಕೆ ಕಡ್ದಿ ನೋಡ್ರಿ ಸರ್ ಆ ಸೆಟಕ.
2 ದಿನ, 2 ತಿಂಗಳ,
ಕರೆಕ್ಟ್ 2 ತಿಂಗಳ ಮೇಲೆ, ಹಾಂ, 2 ತಿಂಗಳ ಮೇಲೆ 10 ದಿವಸ.
2 ತಿಂಗಳ 10 ದಿವಸದೊಳಗೆ ಬಂದ್ಬಿಡುತ್ತೆ ಅದು.
ಹಾಂ, 60, ಹಾಂ, 10 ದಿವಸ 70 ದಿನಕ್ಕೆ ಕಡ್ದು ಬಿಟ್ಟು ನೋಡ್ರಿ ಸರ್ ಆ ಸೆಟಕ. ಈ ಸೆಟ್ ಏನೈತೆ ನೋಡ್ಬೇಕ್ರಿ.
ಹಾಂ ಹಾಂ ಹಾಂ.
ಅದೇ ಚಲೋತ್ನಾಗ ಬೆಳೆಸಿದ್ರೆ ಬರ್ತಾರೆ ಸರ್ ಆ ಥರ ಕಡ್ಯಾಕ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಕರೆ ಬರಗಲ್ರಿ ಅದು. ಇಲ್ಲಿಕ ಸಣ್ಣದಾಗೋದು ಅಥವಾ ಹಿಂದೆ ಗಡ್ಡೆ ಸಣ್ಣ ಬಿಡೋದು.
ಹ್ಞೂ
ಮೇಂಟೈನ್ ಸರಿ ಮಾಡಿದ್ರಿ ಆ ಸೆಟಕ.
ಹ್ಞೂ
ನೋಡ್ರಿ ರಿಸೆಟ್ ಏನೈತೆ ಬರ್ಬೋದು, ರಿಸೆಟನ್ನ ಕಾಣಿಸುತ್ತೆ ರೀ. ಒಳ್ಳೆ ಒಳ್ಳೆ ಫಸಲು ಐತಿ, ಚಲೋ ಐತ್ರಿ ಇದು, ಬಣ್ಣಗ ಭಾರಿ ಐತ್ರಿ ಇದು ಸಟಕ.
ಹ್ಞೂ ಹ್ಞೂ ಹ್ಞೂ. ಈಗ ಸದ್ಯಕ್ಕೆ ಬೇಸಿಗೆ ಒಳಗೆ ಹೊಲದೊಳಗೆ ಯಾವ್ಯಾವ ಬೆಳೆ ಹಾಕಿರಿ?
ಹ್ಞೂ ಹ್ಞೂ. ಈಗ ಏನು ಆಗ ಆಗಲ್ಲ ತಗೊಂಡು ಬಿಟ್ಟಲ್ರಿ ಎಲ್ಲ ಈಗ ಅಲ್ಲೇ ಚಿಲ್ಲಿ ಅಂತೂ ಬಂದ ಬಿಡ್ತೀರಿ ಈಗ ಅಲ್ಲೇ ಎಲ್ಲ ಅದು ಹಣ್ಣು ಬಿಟ್ರಿ ಈಗ.
ಹ್ಞೂ ಹ್ಞೂ
ಬೆಸ್ಟ್ ಶೇಂಗಾ ಐತೆ ನೋಡಿರಿ ಸರ್, ಸ್ವಲ್ಪ 1 ಎಕರೆ ಅದೊಂದು ಶೇಂಗೆ, ಇದೊಂದು ಸ್ವಲ್ಪ ಹೂಕೋಸು, ಎರಡು ಮೇಂಟೈನ್ ಮಾಡ್ಕೊಂತ ಹೊಂಟೀವಿ ನೋಡಿರಿ ಹಂಗೆ ಸಣ್ಣಾಗಿ.
ಹ್ಞೂ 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 ಹ್ಞೂ
ನೀರು ಭಾಳ ಬೇಕು ರೀ ಸರ್, ಇದು ಬಿಸಿಲು ದಿನ ಅಲ್ರಿ, ಯಾವ್ಯಾಗ ಇಳ್ಬಿಡುತ್ತೆ ನೀರು ಕಟ್ಟಿದಾಗೆಲ್ಲ.
ಹ್ಞೂ
ಹಂಗಾಗಿ ಏನು ಮಾಡ್ಕೊಂಡು ನಮಗೆ ಗೊತ್ತಾಗಲ್ದು, ಈಗ ಮಾಡಿಬಿಟ್ಟಿವಿ ಈಗ.
ಹ್ಞೂ ಹ್ಞೂ ಹ್ಞೂ
ಮತ್ತೇನು ಏನು ಮಾಡೋಕ್ಕೆಲ್ಲ ಬಿಡೋಕ್ಕೆಲ್ಲ, ಇಷ್ಟ ಮಾಡ್ಕೊಂತ ಹೋಗ್ಬಿಡೋರು ಈಗ.
ಹ್ಞೂ ಹ್ಞೂ ಹ್ಞೂ
ಆತು ಇನ್ನೊಂದು ತಿಂಗಳ ಮೇಲೆ 8 ದಿನ ಆತ್ರಿ ಈಗ.
ಹ್ಞೂ
ಇನ್ನೊಂದು ತಿಂಗಳು ಕಂಟಿನ್ಯೂ ಎಕರೆ ಬಿಟ್ರೆ ಆಗಿ ಹೋಗ್ತಾರೆ, ಫಸಲು ಬಂದ ಬಿಡ್ತಾರೆ. ರೇಟನ್ನು ಸ್ವಲ್ಪ ಒಳ್ಳೆ ಐತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ.
ನಾವು ಈ ಸದ್ಯನ 400 ಐತೆ ಅಂತಾರೆ ಸರ್ ಒಂದು ಚೀಲಕ್ಕೆ.
ಒಳ್ಳೆ ರೇಟ್ ಇದೆ ಇದಕ್ಕೆ. ಅಲ್ರಿ, ಈಗೇನೋ ಗೋಬಿ ಮಂಚೂರಿ ಇದು ಎದಕ್ಕೆ ಹೋಗುತ್ತೆ ಜಾಸ್ತಿ?
ಅದು ಅದು ತಿಂತಾರಲ್ರಿ ಸರ್ ಗೋಬಿ ಮಂಚೂರಿ, ಅವು ಅದಕ್ಕೆ ಹೋಗತ್ತಂತಾರೆ ಅವ್ರು. ನಾವು ನೋಡ್ರಿ ಹಾಂ ಹೋಗುತ್ತಂತಾರೆ ಅವರು.
ಗೋಬಿ ಮಂಚೂರಿಗೆ ಹೋಗುತ್ತಾ?
ನಾವು
ಈಗ ಗೋಬಿ ಮಂಚೂರಿಗೆ ಮತ್ತು ಏನೋ ಸರ್ಕಾರದವರು ಏನೋ ಒಂದು ಮಾಹಿತಿಯನ್ನು ಹೇಳ್ಯಾರ, ಅದ್ರ ಬಗ್ಗೆ ನಮ್ಗೆ ಅಷ್ಟೇನು ಐಡಿಯಾ ಇಲ್ಲ.
ಹಾಂ ಹ್ಞೂ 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 ಹ್ಞೂ. ಇದನ್ನು ತಿನ್ನಬ್ಯಾಡ್ರಿ.
ಬಟ್ ಇದನ್ನ ತಿನ್ನಬಾರ್ದು ಅನ್ನುವಂಥ ಮಾತು ಹೇಳ್ಯಾರಂತ.
ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ಮತ್ತು ಅದು ನೀವು ನೋಡಿದ್ರೆ ಹುಮ್ಮಸ್ಸಿನಿಂದ ಹೂಕೋಸು ಬೆಳೆಸಿರಿ, ಮತ್ತು ನಿಮಗೆ ಅಲ್ಲಿ ಮಾರುಕಟ್ಟೆ ಒಳಗೆ ರೇಟ್ ಬರಲಿಲ್ಲ ಅಂದ್ರೆ ಹೆಂಗೆ ಮಾಡ್ತೀರಿ?
ಬೆಳೆಸ್ತೀವಿ. ಹಾಂ ಹಾಂ ಹೌದು. ರೇಟ್ ಐತೆ ಐತಲ್ರಿ ಸರ್ ಈಗ.
ಹ್ಞೂ.
ಅವ್ರು ಹೇಳೋದು ಹೇಳೋದು ಅದು ಅವ್ರಿಗೆ ಏನು ಕೆಮಿಕಲ್ ಹಾಕಿ ಮಾಡಿದ್ರು ಏನು ರೀ ಅದು ಅವ್ರಿಗೆ ಅದು ಕಮಿಷನ್ ಹಾಂ ಮಾಡ್ಯಾರ ಸರ್.
ಹಾಂ, ಅವ್ರು ಮಾಡಿರುವಂಥದ್ದು ಮಾಡೋರು.
ಅವ್ರು ಮಾಡ್ಯಾರು ಎಂತ ಕೆಮಿಕಲ್ ಹಾಕಿ ಮಾಡ್ಯಾರೋ ಏನೋ ಅದು ನಮಗೆ ಗೊತ್ತಿಲ್ಲ.
ಹ್ಞೂ. ಹಾಂ
ಅದನ್ನ ಸರ್ಕಾರದವ್ರು ಕಂಡು ಹಿಡ್ದು ಏನು ಮಾಡಿರ್ಬೇಕು ಬಹುಶಃ.
ಹಾಂ. ಬಟ್ ನೀವು ಮಾತ್ರ ಹ್ಞೂ
ನಾವಂತ ನಮ್ಮ ತಕಂಕರ್ ಏನೈತೆ ಸರ್, ಬೆಳೆಯೋದಕ್ಕೆ ನಾವು ಕೊಡೋದು ಅಷ್ಟೇ, ಮತ್ತೇನೈತೆ ನಮ್ಮ ತಾಕ.
ಹ್ಞೂ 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 ಹ್ಞೂ
ಅದನ್ನು ಬಿಟ್ಟು ನಾವು ಬೆಳೆದಂಕರೆ ಬೆಳೆಯೋದು ಒಳ್ಳೆ ಬೆಳೆ, ರೋಗಾಣುಗಳು ಬರಲಾರಂಥ ಸಂದರ್ಭ ನೋಡ್ಕೊಂಡು ಹೋಗಿ ಮಾರ್ಕೆಟಿಗೆ ಕೊಟ್ಟು ಬಿಡೋದು ಇಷ್ಟ.
ಹ್ಞೂ ಹ್ಞೂ.
ಅವ್ರಿಗೆ ಉಣಗುಂದು ಕೊಡ್ತಾರೆ ಸರ್, ಇಳಕಲ್ ಕೊಡ್ತೀವಿ, ಚಿನ್ನೂರು, ಗಂಗಾವತಿ 4 ಕಡೆ ಹೋಗುತ್ತೆ ನೋಡಿರಿ ನಮ್ಮದು.
ಎಲ್ಲೆಲ್ಲಿ ಕೊಡ್ತೀರಿ? ಯಾವ್ಯಾವ ಮಾರುಕಟ್ಟೆಗೆ ಹೋಗ್ತದೆ? ಹ್ಞೂ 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 ಹ್ಞೂ
ಬಾಗಲಕೋಟೆನೂ ಹೋಗುತ್ತೆ ರೀ ಭಾಳ ಇದ್ದರೆ. ಸುಮ್ಮನೆ ಸ್ವಲ್ಪ ಅಲ್ರಿ, ಸ್ವಲ್ಪ ಅಂದರೂ ಲೋಡ್ಗಟ್ಟಲೆ ಅದು ಇದೇನು ಎಲ್ಲ ತಪ್ಪಲ ಪಪ್ಪಲ ಎಲ್ಲ ಸರಿಯಾಗಿ ನೀಟಾಗಿ ಅದು ತನ್ನ ಸೀಲ್ ಮಾಡ್ಕ್ಯಂಡು ಹೋಗ್ಬೇಕಲ್ರಿ ಸರ್, ತನ್ನ ಕಾಪಾಡ್ಕ್ಯಂಡು ಹೋಗ್ಬೇಕಲ್ರಿ ಅದು ಹೂಕೋಸನ.
ಹ್ಞೂ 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 ಹ್ಞೂ
ತನ್ನ ಮಾರ್ಕೆಟಿಗೆ ಬೀಳಲಿ ತನ ಎಲೆಗಾನ ಮುಚ್ಚಿಟ್ಟಿರ್ಬೇಕ್ರಿ ಅದನ್ನ.
ಹ್ಞೂ
ಆಗ ಕೈ ಬೈಲಿಗೆ ಬಿಟ್ಬಿಟ್ರೆ ತನ್ನ ಆಕಾರ ಬೇರೆ ಆಗಿ ಕಪ್ಪಾಗಿ ಸ್ವಲ್ಪ ಕೆಂಪಾಗಿ ಇದಾಗಿಬಿಡ್ತಾರೆ ಅದು.
ಹ್ಞೂ
ಅದಕ್ಕೆ ಅದನ್ನು ಎಲೆಯಾಗ ತಂಪಿನಾಗ ಫ್ರಿಜ್ನಾಗ ಹೋದಾಗ ಹೋಗ್ಬೇಕ್ರಿ ಅದು.
ಹ್ಞೂ ಹ್ಞೂ ಹ್ಞೂ. ಹೌದನ್ರಿ, ಕೋಲ್ಡ್ ಇರ್ಬೇಕು ಅದಕ್ಕೆ.
ಮಾರುಕಟ್ಟೆ ತನಕ ಕೋಲ್ಡ್ ಇರ್ಬೇಕು ಬಿಡ್ರಿ, ಅದೇನು ಫ್ರಿಜ್ನಾಗ ಹೋದ್ಗತ್ತೀರಿ ಅದು.
ಹ್ಞೂ ಹ್ಞೂ ಹ್ಞೂ. ಇದನ್ನು ಹೆಂಗೆ ಮೇಂಟೈನ್ ಮಾಡ್ತೀರಿ?
ಈಗ ಏನಿಲ್ಲ ರೀ, ಇದು ಎಂಟಿ ಎಡೆ ಹೊಡಿಬೇಕು ರೀ ಒಂದು 2-3 ಸಲ ಎಡೆ ಹೊಡೆದು ಮತ್ತು ಕಳೆ ತೆಗಿಬೇಕು ರೀ. ಕಳೆ ತೆಗೆದ ಮೇಲೆ ನೀರು ಕಟ್ಟಬೇಕು ರೀ.
ಹ್ಞೂ
ಒಂದಲ್ರಿ ನಾನಾ ಥರ ಬುಡಕ್ಕೆ ಪೂರ್ತಿ ಹಣ್ಣರ್ದು ಎಲೆ ಹರಿಬೇಕು ರೀ. ಇದ್ರಾಗ ಇದ್ದರೆ ರೋಗಾಣುಗಳು ಬರ್ತಾವಲ್ಲ, ಪೂರ್ತಿ ಹಣ್ಣರ್ದದ್ದು ಎಲೆ ತೆಗೆದು ಅದನ್ನು ದೂರ ಹೊಲ ಬಿಟ್ಟು ಬೇರೆ ಹಾಕಬೇಕು.
ಹ್ಞೂ ಹ್ಞೂ
ಮತ್ತು ಅದ್ರಾಗ ರೋಗಾಣುಗಳು ಸೇರ್ತಾವೆ. ಹಂಗಾಗಿ ಆಗ ಇರ್ತಾವೆ ಖರ್ಚುಗಳು, ಬರೋದು ಬರೋದು ಖರ್ಚು ಖರ್ಚು ಯಾವ್ದು ಐತ್ರಿ ಸರ್ ಈಗ ನೋಡ್ತಾರಲ್ಲ ಎಲ್ಲದು ಖರ್ಚಾಗ.
ಹ್ಞೂ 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 ಹ್ಞೂ
ಅವನ ಲೇಬರ್ ಕರ್ಕೊಂಬಂದ್ರೆ 250 ರೂಪಾಯಿ ಕೊಡಬೇಕು. ಹಂಗಾಗಿ ಪ್ಯಾಟಿ ಏನೋ ಈ ವರ್ಷಾಗ ನಾವು ಮಾಡ್ಕೊಂತ ಮಾಡೀವಿ ರೀ, ಏನೈತೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹಂಗಾರೆ ಐತೆ ನೋಡ್ರಿ ಅದು.
ನಿಮ್ಮಲ್ಲಿ ಈ ಬೆಳೆನ ನೀವೇ ಹೋಗಿ ಮಾರುಕಟ್ಟೆ ಕೊಟ್ಟು ಬರ್ತೀರಾ ಅಥವಾ ಏನು ಅವರೇ ಬಂತ ಬರ್ತಾರೆ?
ಇಲ್ಲ ಇಲ್ಲ, ನಾವೇ ಹೋಗಿ ಮುದ್ದಾಮ್ ಕೊಟ್ಟು ಬರ್ತಾರೆ ಹೋಗಿ.
ಹ್ಞೂ
ಅವರು ಕೇಳ್ತಾರೆ ಬಿಡ್ರಿ, ನಮಗೆ 15 ರೂಪಾಯಿಗೆ ಒಂದು ಗಡ್ಡಿ, 20 ರೂಪಾಯಿಗೆ ಒಂದು ಗಡ್ಡಿ ಕೊಡ್ರಪ್ಪ ನಮ್ಗೆ ಅಂತಾರೆ ರೀ.
ಹ್ಞೂ
ಅವ್ರು ಮತ್ತೆ ಚಲೋ ಅಷ್ಟು ಕಡ್ಕೊಂಡು ಹೋಗಿ ಉಳ್ಕ್ಯದು ಸಣ್ಣ ಬಿಟ್ಟು ಬಿಟ್ರೆ ನಮಗೇನು ಮಾಡೋ ಲಾಭ ರೀ ಸರ್. ನಾವು ಮಾರ್ಕೆಟ್ಗೆ ಹೋಗ್ಬಿಟ್ರೆ ಎಲ್ಲ ಅಷ್ಟು ಹೋಗ್ಬಿಡ್ತಾವ.
ಹ್ಞೂ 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 ಹ್ಞೂ
ಹಂಗಾಗಿ ಎಲ್ಲಿ ಮಾರ್ಕೆಟಿಗೆ ತಗೊಂಡು ಹೋಗ್ಬಿಡ್ತತ್ರಿ, ಮತ್ತೇನಿಲ್ಲ. ಎಲ್ಲ ಕೊಟ್ಟು ಬಿಡ್ತಾರೆ, ಅಲ್ಲೇನು ಏನು ತಡ ಮಾಡಗಲ್ಲ ರೀ ಅವ್ರು.
ಹ್ಞೂ ಹ್ಞೂ
ಎಷ್ಟು ಟೆಂಡ್ರ್ ಕರಿತಾರೆ ರೀ, ಎಷ್ಟಂತ ಕೂಗುತ್ತಾರ.
ಹ್ಞೂ ಹ್ಞೂ
ಕೂಗಿದ ಮೇಲೆ ಎಷ್ಟು ಟೆಂಡ್ರ್ ಆಕತ್ತೆ ಅಷ್ಟು ಅವರು ಮಾಮೂಲು ಐತೈತಲ್ಲ ರೀ, 100ಕ್ಕೆ 3 ರೂಪಾಯಿ ತಗೊಂಡ ಬಿಡ್ತಾರೆ ಅವರು.
ಹ್ಞೂ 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 ಹ್ಞೂ
ಆಟು ಮಾಮೂಲಿ ಅದು, ಅದಕ್ಕೆ ಸುಮ್ಮನೆ ತಗೊಳತ್ತ ಬಂದ್ಬಿಡೋದು ಅಷ್ಟೇ ನಮ್ಮ ರೈತರ ಜೀವನ.
ಹ್ಞೂ. Okay okay.
ಎಲ್ಲಿಯಾದ್ರೂ ಆಟ ರೀ, ಹಣೆ ಬರ ಅವ್ರದ್ದು.
ಹ್ಞೂ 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 ಹ್ಞೂ
ಇದು ಗಂಡು ಗಿಡ ನೋಡ್ರಿ ಸರ್, ಇದು ಎಷ್ಟು ಫೋರ್ಸ್ ಬರುತ್ತೆ ನೋಡಿ. ಇದು ಇದರಲ್ಲಿ ಇದು ಬಿಡಗಲ್ರಿ ಸರ್, ಇದು ಹಾಂ ತೆನಿ ಬಿಡಗಲ್ರಿ ಇದು ಕಾಯಿ.
ಹ್ಞೂ
ಇಲ್ಲಿ ಬಡ್ಡ್ಯಾಗ ನೋಡಿ ಸರ್, ಇದು ಚಿಗುರು ಬರ್ತದೆ. ಚಿಗುರು ಬಂದು ಇಲ್ಲಿ ಬಿಡ್ರಿ ನೋಡಿ, ಇಂಥ ಒಂದು 20 ಬರ್ತವೆ ನೋಡ್ರಿ ಸುತ್ತಾರ್ದು.
ಹ್ಞೂ
ಇಷ್ಟು ಬಂದು ಪೋಕಾಸ್ ಬಂದು ಎಲ್ಲ ಈ ಥರ ಆಗ್ಬಿಡ್ತದೆ ನೋಡ್ರಿ, ಇಷ್ಟು ಉದ್ದ ಆಗ್ಬಿಡ್ತದೆ. ಹಾಗಾದ್ರೆ ಮೊದ್ಲಾಗೇನ ಕಿತ್ತು ಹೋಗ್ಬಿಡ್ತಾರೆ, ಇದನ್ನ ಬಿಡಬಾರ್ದು ಇದನ್ನ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಗುರ್ತಿಡ್ತೀವಿ ಸರ್ ನಾವು ಇದನ್ನ ಗಂಡು ಅನ್ನೋದು.
ಹ್ಞೂ
ಆಮೇಲೆ ಇದನ್ನು ಕಿತ್ತು ಹೋಗ್ಬಿಡ್ತಾರೆ, ಇಲ್ಲಿ ಭೂಮಿಯಲ್ಲಿ ಬಿಡಬಾರ್ದು ಇದನ್ನ.
ಹ್ಞೂ
ಮತ್ತೆ ನೀರು ಕಟ್ಟ ಮುಂದೆ ನಮಗೆ ಇದು ಕೂನ್ ಸಿಗುತ್ತೆ. ಇದು ಗಂಡು, ಇದು ಎಲೆ ಸಣ್ಣ ಬರೋದಿಲ್ಲ ರೀ ಸರ್. ಇಲ್ಲಿ ಇದು ದಪ್ಪ ಎಲೆ ಅಷ್ಟೇ ಬಂದು ಇಲ್ಲಿ ಒಳಗೆ ಇದು ಬರ್ತದೆ ಚಿಗುರು, ಸಣ್ಣ ಸಣ್ಣ ಚಿಗುರುಗಳು ಇಲ್ಲಿ ಬಂದ್ರೆ ಮೊಳಕೆ ಈ ಥರ ಬರ್ತದೆ. ಈ ಥರ ಬಂದು ಸುತ್ತಾರ್ದು ಬಂದು ಏನು ಬಡಗಲ್ರಿ ಇದು. ಹಂಗಾಗಿ ನಾವು ಇದನ್ನ ಕಿತ್ತಿ ಹೊರಗಡೆ ಒಗೆದು ಬಿಡ್ತೀವಿ ಸರ್, ಹೊಲನ ಬಿಟ್ಟು ಹೋಗಿ ಬಿಡ್ತೀವಿ ಸರ್ ಇದನ್ನ. ಇದು ಗಂಡು ನಮಗೇನು ಉಪಯೋಗ ಇಲ್ಲ ರೀ ಒಟ್ಟ. ಹಂಗಾಗಿ ಇದನ್ನು ಕಿತ್ತೆ ಹೋಗ್ಬಿಡ್ತೀವಿ. ಮೇಲತ್ತಿಲ್ಲಿ ಭೂಮಿಯಲ್ಲಿ ಬಿಟ್ಟನಂದ್ರೆ ಇದು ನೀರಿನ ಅಂಶನ ಜಗ್ಗುತ್ತಾ, ಬದ್ಲಿ ಬೆಳೆಗೇನೋ ಬೆಳೆಯಕ್ಕೆ ಅನುಕೂಲ ಮಾಡಿಕೊಡೋದಿಲ್ಲ ರೀ ಇದು. ಹಂಗಾಗಿ ಇದನ್ನು ನೀರು ಕಟ್ಕೊಂತ ತಕ್ಷಣ ಕಂಡು ಕಟ್ಲೇನ ಕಿತ್ತಿ ಒಗೆದು ಬಿಡ್ತಾರೆ ಹೊಲ ಬಿಟ್ಟು ಬೇರೆ ಕಡೆ ಬದಿಗೆ. ಇದು ಅದು ನೋಡ್ರಿ, ಹೆಣ್ಣು ಹೂ ಕೊಡ್ತಾರಲ್ಲ ರೀ ನಮ್ಗೆ, ಇದು ಬೋಳೆ ಬಂದ್ರೆ ಸಾಕು ನಮ್ಗೆ, ಅದೇನು ಉಪಯೋಗ ಇಲ್ಲ ರೀ ನಮ್ಗೆ. ಬಂದ್ರೂ ಬಲ, ಬಿಟ್ಟರೆ ಬಲ. ಅದು ಹಂಗಾಗಿ ತಕ್ಷಣ ನಾನು ಕಿತ್ತು ಒಗೆದು ಬಿಡ್ತಾರೆ ರೀ ಬೇರೆ ಕಡೆ.
ಹ್ಞೂ
ಹಾಂ, ಎಣ್ಣೆ ಲಾಭ ರೀ ನಮಗೆ. ಎಣ್ಣೆ ಆದ್ರೆ ಗಡ್ಡೆಗಳು ಬಿಡ್ತವೆ ನಮಗೆ, ಪ್ಯಾಟಿಗೆ ಹೋದ್ರೆ 2 ರೂಪಾಯಿ ಸಿಗ್ತಾವ. ಹಂಗಾಗಿ ಅವನ ಎಣ್ಣೆಗಳನ್ನು ಎಣ್ಣೆ ಲಾಭ ನಮ್ಗೆ.
ಹ್ಞೂ ಹ್ಞೂ.
ಹಾಂ, ಈ ಥರ ನೋಡ್ರಿ ನಮ್ಗೆ.
ಓಕೆ. ಹಾಂ.